ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. ಸೊ ಇವತ್ತಿನ ವಿಡಿಯೋದ ಟಾಪಿಕ್ ಏನಂದರೆ ಗೈಸ್, ನೀವು ತಮ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ಇನ್ನೊಂದು ಅಶ್ವಮೇಧ ಬಸ್ಸಿಗೆ ಯೂಸ್ ಆಗುವಂಥ ಒಂದು ಇನ್ನೊಂದು ಲಿವರಿ ತಂದಿನಿ ಗೈಸ್. ಇವತ್ತು ಈ ಲಿವರಿಯ ರಿವ್ಯೂ ಮತ್ತು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಲಿವರಿ ತಂದಿನಿ ಗೈಸ್. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲಲ್ಲಿ ಹೊಸರು ಅದೆಲ್ಲ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಡೈಲಿ ಬಸ್ ಕಂಟೆಂಟ್ ವೀಡಿಯೋಗಳು ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಇವಾಗ ಬನ್ನಿ ಗೈಸ್, ಇದು ರಿವ್ಯೂ ಮಾಡೋಣ. ರಿವ್ಯೂ ಮಾಡಿದ ತಕ್ಷಣ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ Y N W K S R T C ವಾಯವ್ಯ ಕರ್ನಾಟಕ ಬಗ್ಗೆ ಇರುತ್ತೆ. ಸೊ ಇಲ್ಲಿ ನೀವು ಫ್ರಂಟಲ್ಲಿ ನೋಡ್ತಾ ಇರ್ಬೋದು, ಮೇಲ್ಗಡೆ ಜೈ ಶ್ರೀರಾಮ್ ಅಂತ ಇದೆ. ಸೊ ಮತ್ತೆ ಇಲ್ಲಿ ಹಾನಗಲ್ ನಾಸಿಕ್ ಅಂತ ಇದೆ. ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕೊಲ್ಲಾಪುರ, ಸತಾರ, ಪುಣೆ ಅಂತ ಇದೆ. ಸೊ ಇಲ್ಲಿ ವಾಕ ರ ಸಾ ಸಂಸ್ಥೆ ಅಂತ ಇದೆ. ಸೊ ನಿಮಗೆ ಈ ಬಸ್ ಮೂಡಲ್ಲಿ ಕೆ ಎಮ್ ಎಸ್ ಅಂತ ಇರುತ್ತೆ. ಮತ್ತು ಇಲ್ಲಿ ಕೆ ರಿಜಿಸ್ಟರ್ ನಂಬರ್ ನೋಡ್ಬೋದು, K A twenty seven F zero nine five zero ಅಂತ ಇದೆ. ಸೊ ಇಲ್ಲಿ ನಿಮಗೆ ಫ್ರಂಟಲ್ಲಿ ಈ ಥರ ಡಿಸೈನ್ ಇದೆ. ಸೊ ಮತ್ತು ಬ್ಯಾಕ್ ಸೈಡ್ ಲೆಫ್ಟ್ ಸೈಡಲ್ಲಿ ನೋಡೋಣ. ಲೆಫ್ಟ್ ಸೈಡಲ್ಲಿ ನಿಮಗೆ ಅಶ್ವಮೇಧ ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಇದೆ. ಸೊ ಇದೇನು ಇರಲ್ಲ, ಸುಮ್ಮನೆ ಟ್ರೈ ಮಾಡಿದ್ದಾರೆ, ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅವರ ಚಾನೆಲ್ ಲೋಗೋ ಇದೆ, ಮತ್ತು ಅಲ್ಲಿ ಲೋಗೋಗಳು ಹಾಕಿದ್ದಾರೆ, ಮತ್ತು ಡಿ ಯು ಡಿ, ಮತ್ತು ಅಲ್ಲಿ ಫೋನ್ಪೇ ಲಿಂಕ್, ಫೋನ್ಪೇ ಸ್ಟಿಕರ್ನು ಕೂಡ ಈ ಬಸ್ಸಲ್ಲಿ ಕಂಡು ಬರ್ತದೆ. ಸೊ ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ಬೋದು, ಬ್ಯಾಕ್ ಸೈಡಲ್ಲಿ ನೋಡೋಣ ಗೈಸ್. ಇಲ್ಲಿ ಬ್ಯಾಕ್ ಸೈಡಲ್ಲಿ ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಥರ ಇದೆ, ಏನೋ ಇದೆ ಗೊತ್ತಿಲ್ಲ. ಸೊ ಇಲ್ಲಿ ಮತ್ತೆ ನಿಮಗೆ ಬಸ್ಗಳು ಇದ್ದಾವೆ, ಮತ್ತು ಇಲ್ಲಿ ವಿಷ್ಣುವರ್ಧನ ಅವರದ್ದು ಫೋಟೋ ಕೂಡ ಇದೆ. ಸೊ ಮತ್ತೆ ಇಲ್ಲಿ ಹಾನಗಲ್ ನಾಸಿಕ್ ಎಕ್ಸ್ಪ್ರೆಸ್ ಅಂತ ಇದೆ. ಸೊ ಫ್ರಂಟಲ್ಲಿ ಈ ಥರ ಇದೆ, K S twenty seven F zero nine five zero ಅಂತ ಇದೆ. ಮತ್ತು ರೈಟ್ ಸೈಡಲ್ಲಿ ನೋಡಿ ಗೈಸ್, ರೈಟ್ ಸೈಡಲ್ಲಿ ನೋಡಿದರೆ ಅಶ್ವಮೇಧ ಕ್ಲಾಸಿಕ್ ವಾಯುವ್ಯ ಕರ್ನಾಟಕ, ಮತ್ತು ಇಲ್ಲೂ ಕೂಡ ಫೋನ್ಪೇ, ಡಿ ವಿ ಡಿ, ಮತ್ತು ಮೇಲ್ಗಡೆ ಡಿಸೈನ್ ಡಿಸೈನ್ ಆಗಿ ಕಂಡು ಬರ್ತದೆ. ಸೊ ಗೈಸ್, ಇವಾಗ ಡೌನ್ಲೋಡ್ ಮಾಡೋಣ. ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ. ಈ ವಿಡಿಯೋದಲ್ಲಿ ಇವರು ಪಾಸ್ವರ್ಡ್ ಕೂಡ ಇಕ್ಕಿದ್ದಾರೆ, ಪಾಸ್ವರ್ಡ್ ಕೂಡ ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಬನ್ನಿ ಗೈಸ್, ಇವಾಗ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡಿದಾಗ ನಿಮಗೆ ಇಲ್ಲಿ N W K R T C livery ಅಂತ ಇರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೊ ವಿಡಿಯೋದಲ್ಲಿ ಪಾಸ್ವರ್ಡ್ ಕೂಡ ಇರುತ್ತೆ, ಪಾಸ್ವರ್ಡ್ನು ಕೂಡ ಕಲೆಕ್ಟ್ ಮಾಡ್ಕೋಬೋದು. ಮೂರು ಲಿಂಕ್ ಬಂದುಬಿಟ್ಟು ಇಲ್ಲಿರುತ್ತೆ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಇರುತ್ತೆ. ಸೊ ಇಲ್ಲಿ ಲಿವರಿ ಪಾಸ್ವರ್ಡ್ ಅಂತ ಇಲ್ಲಿ ಪ್ರೊಟೇಷನ್ ವಾಸ್ this ಅಂತ ವಿಡಿಯೋ ನಿಮಗೆ ಗೊತ್ತಾಗ್ತದೆ. ಇಲ್ಲಿ ಟೈಮ್ ಸೆಕೆಂಡ್ ನೋಡ್ಕೊಳ್ಳಿ. ಸೊ ಇಲ್ಲಿ ಶೇರ್ಮನ್ಸ್ ಮುಖಾಂತರ ಲಿಂಕ್ ಇರುತ್ತೆ. ಸೊ ಶೇರ್ಮನ್ಸ್ ಮುಖಾಂತರ ನಿಮಗೆ ಗೊತ್ತಿದೆ ಡೌನ್ಲೋಡ್ ಮಾಡೋದು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಗೈಸ್. ಸೊ ಇಲ್ಲಿ ವೇಟ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ವೈಟ್ ಪೇಜ್ ಬರುತ್ತೆ. ಇಲ್ಲಿ ಶೇರ್ಮನ್ಸ್ ಮುಖಾಂತರ ಬರುತ್ತೆ. ಸೊ ನಿಮ್ಮೆಲ್ಲರಿಗೆ ಗೊತ್ತೇ ಇದೆ ಶೇರ್ಮನ್ಸ್ ಮುಖಾಂತರ. ಇಲ್ಲಿ ಪಾಸ್ವರ್ಡ್ ಇರುತ್ತೆ ಗುರು, ಪಾಸ್ವರ್ಡ್ ಹಾಕಬೇಕಾಗುತ್ತೆ. ನನ್ನ ಹತ್ರ ಪಾಸ್ವರ್ಡ್ ಇದೆ, ನಾನು ಪಾಸ್ವರ್ಡ್ ಹಾಕ್ತೀನಿ ಇವಾಗ. ಸೊ ಸ್ನೇಹಿತರೆ, ಪಾಸ್ವರ್ಡ್ ಹಾಕಿದ ತಕ್ಷಣ ನೀವು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಫೈವ್ ಸೆಕೆಂಡ್ ವೇಟ್ ಮಾಡಬೇಕು, ಮತ್ತೇನಿಲ್ಲ, ಫೈವ್ ಸೆಕೆಂಡ್ ವೇಟ್ ಮಾಡಿ.
ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ ಒಂದ್ಸಲ. ಇಲ್ಲಿ ನಿಮಗೆ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟ್ ಡೌನ್ಲೋಡ್ ನಿಮಗೆ ಎರಡೂವರೆ ಎಮ್ ಬಿಯಲ್ಲಿ ಸಿಗುತ್ತೆ. ಅಂದರೆ ಸರಿ ಸುಮಾರು ಮೂರು ಎಮ್ ಬಿಯಲ್ಲಿ ನಿಮಗೆ ಡೌನ್ಲೋಡ್ ಆಗುತ್ತೆ ಗೈಸ್. ನೋಡ್ತಾ ಇದ್ದೀರಲ್ಲ, ಸೊ ಅಲ್ಲಿ ಡೌನ್ಲೋಡ್ ಆಗಲಿಕ್ಕೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ವೇಟ್ ಮಾಡಬೇಕು ಗೈಸ್, ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಿ. ಸೊ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಡೌನ್ಲೋಡ್ ಆಗ್ತಾ ಇದೆ. ಕೇವಲ ನಿಮಗೆ ಎರಡೂವರೆ ಎಮ್ ಬಿಯಲ್ಲಿ ಇದೆ. ಸೊ ಡೌನ್ಲೋಡ್ ಆಯಿತು, ನೋಡ್ತಾ ಇದ್ದೀರಲ್ಲ. ಇವಾಗ ನೀವು ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ನೋಡೋಣ ಡೌನ್ಲೋಡ್ ಅದು ಆಗಿದೆ ಇಲ್ಲ ಅಂತ. ಸೊ ಜೆಡ್ ಎಚ್ ಆರ್ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಡೌನ್ಲೋಡ್ ಮಾಡಿದ್ದೀವಲ್ಲ, ಡೌನ್ಲೋಡ್ ಬಂದುಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಗ್ರೀನ್ ಅಂತ ಇದೆಯಲ್ಲ, ಸೊ ಕಂಪ್ಲೀಟಾಗಿ ಡೌನ್ಲೋಡ್ ಆಗಿದೆ. ಇವಾಗ ನೀವು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮನ್ನು ಓಪನ್ ಮಾಡಿದಾಗ ನಿಮಗೆ ಈ ಥರ ಬರುತ್ತೆ. ನೀವು ಗ್ಯಾರೇಜ್ನಲ್ಲಿ ಸ್ಕಿಪ್ ಮಾಡಿದಾಗ. ಸೊ ಫೈನಲಿಗೆ ನಿಮಗೆ ಅಶ್ವಮೇಧ ಬಂದು ಬಸ್ ಬಿಡುತ್ತೆ. ಸೊ ಅದಕ್ಕೆ ನೀವು ಇವಾಗ ಲಿವರಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇದು ಲಿವರಿ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಇದನ್ನು ಕೂಡ ರಿವ್ಯೂ ಹಾಕೊಳ್ಳೋದು ತಿಳಿಸ್ಕೊಟ್ಟಿದ್ದೀನಿ.
ಇವಾಗ ನೀವು ಮೂರನೇ ಆಪ್ಷನ್ ಲಿವರಿ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಹೈ ಅಂತ ಇಟ್ಕೊಳ್ಳಿ. ಮತ್ತು ಇಲ್ಲಿ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ.
ನೀವು ಇವಾಗ ರೀಸೆಂಟ್ನಲ್ಲಿ ಸೇವ್ ಆಗಿರುವಂಥದ್ದು ಇಲ್ಲಿ ಬಂದುಬಿಡುತ್ತೆ ಲಿವರಿ. ಇವಾಗ ನೀವು ರೀಸೆಂಟಲ್ಲಿ ಡೌನ್ಲೋಡ್ ಮಾಡಿದ್ದೀರಲ್ಲ, ಸೊ ಇಲ್ಲಿ ರೀಸೆಂಟ್ನಲ್ಲಿ ಬಂದುಬಿಡುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆ ಫಸ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ನೇಹಿತರೆ, ಇಲ್ಲಿ ನೀವು ಅಪ್ಲೈ ಮಾಡಿದಾಗ ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಗ್ರೀನ್ ಕಲರ್ ಇದ್ದಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಯೂಸ್ ಮನಿ ಮಾಡ್ತಾ ಇದ್ದೀನಿ, ಹಣ ಇದ್ದರೆ ಯೂಸ್ ಮನಿ ಮಾಡ್ಕೊಳ್ಳಿ, ಇಲ್ಲದೆ ಅಡ್ವರ್ಟೈಸ್ನು ಕೂಡ ನೋಡ್ಬೋದು. ನಾನು ಯೂಸ್ ಮನಿ ಮಾಡ್ತಾ ಇದ್ದೀನಿ.
ಸೊ ಫೈನಲ್ ಆಗಿ ಸ್ನೇಹಿತರೆ, ನಿಮಗೆ ಕಂಪ್ಲೀಟಾಗಿ ಇಲ್ಲಿ ಬಂದ್ಬಿಡ್ತು. ನೋಡ್ತಾ ಇದ್ದೀರಲ್ಲ,
Ashwamedha N W K R T C.
So ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ಡೈಲಿ ಬಸ್ ಕಂಟೆಂಟ್ ವೀಡಿಯೋಗಳು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ ಚಾನಲ್ಗೂ ಕೂಡ. ಮತ್ತು ಎಲ್ಲ ನಮ್ಮ ಕನ್ನಡದ ಬಸ್ ಯೂಟ್ಯೂಬರ್ಸ್ಗಳು ಪ್ರೋತ್ಸಾಹ ನೀಡಬೇಕು. ಸೊ ನೋಡ್ತಾ ಇದ್ದೀರ, ಒಳ್ಳೆ ರಿಯಲಿಸ್ಟಿಕ್ ಇರುವಂಥದ್ದು. So four K H D ಇದೆ. ಸೊ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಮತ್ತು ಚಾನಲ್ ಹೊಸರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಗೈಸ್, ಬೇಗನೆ ಲೈಕ್ ಮಾಡಿ. ಸೊ ಲೈಕ್ ಮಾಡಿದ ನಂತರ ಇವಾಗ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.